ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಭಕ್ತಿ ಚಳುವಳಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಭಕ್ತಿ ಚಳುವಳಿಯ ಮೇಲೆ TET, GPSTR, HSTR, SDA, FDAಗಳಲ್ಲಿ ಕೇಳ್ತಕ್ಕಂಥ ಕ್ವಶನ್ಗಳಾಗಿರುವುದರಿಂದ ನಾನು ಇವತ್ತಿನ ವಿಡಿಯೋದಲ್ಲಿ ಭಕ್ತಿ ಚಳುವಳಿಯನ್ನು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಭಕ್ತಿ ಚಳುವಳಿ. ಭಕ್ತಿ ಚಳುವಳಿಯು ಮಧ್ಯಕಾಲೀನ ಯುಗದಲ್ಲಿ ನಡೆದ ಒಂದು ಭಕ್ತಿ ಚಳುವಳಿಯು ಸಾಮಾಜಿಕ ಮತ್ತು ಧಾರ್ಮಿಕ ಚಳುವಳಿಯಾಗಿತ್ತು. ಭಕ್ತಿ ಚಳುವಳಿಯ ಪ್ರತಿಪಾದಕರು ಭಕ್ತಿ, ಧಾರ್ಮಿಕ ಸಾಮರಸ್ಯ, ಸಾಮಾಜಿಕ ಸಮಾನತೆ ಮತ್ತು ಲಿಂಗ ಸಮಾನತೆಗೆ ಪ್ರಾಮುಖ್ಯತೆಯನ್ನು ನೀಡಿದ್ದರು. ಈಗ ಭಕ್ತಿ ಚಳುವಳಿಯಲ್ಲಿ ಬರ್ತಕ್ಕಂಥ ರಮಾನಂದರ ಬಗ್ಗೆ ತಿಳಿತಾ ಹೋಗೋಣ. ರಮಾನಂದರು ಸಾಮಾನ್ಯ ಶಕ 1400ರಿಂದ 1470ರವರೆಗೆ. ಭಕ್ತಿ ಚಳುವಳಿಯಲ್ಲಿ ದಕ್ಷಿಣ ಭಾರತದ ಸಂತರಿಂದ ಪ್ರತಿಪಾದಿಸಲ್ಪಟ್ಟರೂ ಉತ್ತರ ಭಾರತದಲ್ಲಿ ಈ ಚಳುವಳಿಯನ್ನು ಜನಪ್ರಿಯಗೊಳಿಸಿದ ಕೀರ್ತಿ ರಮಾನಂದರಿಗೆ ಸಲ್ಲುತ್ತದೆ. ಪ್ರಯಾಗದಲ್ಲಿ ಜನಿಸಿದ ಅವರು ವೈಷ್ಣವ ಪಂಥವನ್ನು ಬೋಧಿಸಿದರು. ಅವರು ರಾಮಾನುಜರ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ವಿಶ್ವಾಸವಿಟ್ಟು ಅವರ ಬೋಧನೆಯನ್ನು ಇನ್ನಷ್ಟು ಪ್ರಚಾರಗೊಳಿಸಿದರು. ಅವರು ಸಂಸ್ಕೃತಕ್ಕೆ ಬದಲಾಗಿ ಹಿಂದಿ ಭಾಷೆಯನ್ನು ಬಳಸಿದರು. ಇದರಿಂದ ಸಾಮಾನ್ಯ ಜನರಿಗೆ ಅವರ ಬೋಧನೆ ಸರಳವಾಗಿ ತಿಳಿಯಿತು. ಇವರು ಜಾತಿ ವ್ಯವಸ್ಥೆಯನ್ನು ಖಂಡಿಸಿ ಭ್ರಾತೃತ್ವವನ್ನು ಬೋಧಿಸಿದರು. ಇಷ್ಟು ರಮಾನಂದರ ಬಗ್ಗೆ ಇರ್ತಕ್ಕಂಥ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನು ನೀಡಿದ್ದೇನೆ. ಹೀಗೆ ಮುಂದೆ ಬರ್ತಕ್ಕಂಥವರು ಕಬೀರ್ ದಾಸರು. ಕಬೀರ್ ದಾಸವರ ಜೀವನ ಚರಿತ್ರೆ ಮತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ತಿಳಿಯೋಣ. ನೆಕ್ಸ್ಟ್ ಬರ್ತಕ್ಕಂಥವರೇ ಕಬೀರ್ ದಾಸರು. ಕಬೀರ್ ದಾಸರು ಸಾಮಾನ್ಯ ಶಕ 440ರಿಂದ 1518ರವರೆಗೆ ಇರ್ತಕ್ಕಂಥವರು. ಹಾಗೆ ಕಬೀರರು ವಾರಣಾಸಿಯಲ್ಲಿನ ನೇಕಾರ ಮುಸ್ಲಿಂ ದಂಪತಿಗಳಾದ ನೀರು ಮತ್ತು ನೀಮಾ ಬಳಿ ಬೆಳೆದಿರ್ತಕ್ಕಂಥವರು. ಅವರು ರಮಾನಂದರ ಶಿಷ್ಯರಲ್ಲಿ ಅತ್ಯಂತ ಪ್ರಮುಖರಾಗಿರ್ತಕ್ಕಂಥವರೇ ಕಬೀರ್ ದಾಸರು. ಇವರು ಸಮಾನತೆಯನ್ನು ಬೋಧಿಸಿದರು ಮತ್ತು ಎಲ್ಲ ಜಾತಿ ಮತಗಳ ನಡುವೆ ಸಾಮರಸ್ಯಕ್ಕಾಗಿ ಪ್ರೀತಿ ಎಂಬ ಧರ್ಮವನ್ನು ಬೋಧಿಸಿದರು.
ಬಹುಶಃ ಹಿಂದೂ ಮುಸ್ಲಿಂ ಏಕತೆಯನ್ನು ಒಪ್ಪಿದ ಸಂತರಲ್ಲಿ ಇವರು ಪ್ರಮುಖರು. ಅವರ ಪ್ರಕಾರ ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರು, ಎರಡು ಹೆಸರುಗಳು ಎಂದರ್ಥ ಕಬೀರವರ ಮನಸ್ಸಲ್ಲಿತ್ತು. ದೇವರನ್ನು ಭಕ್ತರ ಹೃದಯದಲ್ಲದೆ ದೇವಾಲಯ ಅಥವಾ ಮಸೀದಿಯಲ್ಲಿ ಕಾಣಲು ಸಾಧ್ಯವಿಲ್ಲ. ಅವರು ಮೂರ್ತಿ ಪೂಜೆಯನ್ನು ಖಂಡಿಸಿದರು ಮತ್ತು ತೀರ್ಥಯಾತ್ರೆಯನ್ನು, ಪವಿತ್ರ ಸ್ಥಾನ ಅಥವಾ ಜೋರಾಗಿ ಪ್ರಾರ್ಥಿಸುವುದರಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಿಂದ ಮಾತ್ರ ನಾವು ಕಾಣಲು ಸಾಧ್ಯ ಅಂತಂದು ಕಬೀರ್ದಾಸರು ಹೇಳ್ತಾರೆ. ಹಾಗೆ ಕಬೀರರು ಕಬೀರ ಪಂಥೀಯರೆಂಬ ಅವರ ಅನುಯಾಯಿಗಳಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರಿಬ್ಬರೂ ಇದ್ದರು. ಅವರ ಭಕ್ತಿ ಪೂರಕ ಗೀತೆಗಳು ದೋಹಾ ಪ್ರಕಾರದಲ್ಲಿದೆ. ಇಷ್ಟು ಕಬೀರದಾಸರ ಜೀವನ ಚರಿತ್ರೆಯಾಗಿದೆ. ಹೀಗೆ ಮುಂದೆ ಬರ್ತಕ್ಕಂಥವರು ಗುರುನಾನಕ. ಗುರುನಾನಕರ ಬಗ್ಗೆ ತಿಳಿದುಕೊಳ್ಳೋಣ. ಗುರುನಾನಕರು ಸಾಮಾನ್ಯ ಶಕ 1469ರಿಂದ 1539ರವರೆಗೆ ಇದ್ದಿರ್ತಕ್ಕಂಥ ಒಬ್ಬ ಸಂತ ಹಾಗೂ ಗುರುನಾನಕನ ಸಿಖ್ ಧರ್ಮದ ಸ್ಥಾಪಕರಾಗಿದ್ದರು. ಗುರುನಾನಕರು ಸಿಖ್ ಧರ್ಮದ ಸ್ಥಾಪಕರು. ಇವರು ಕಬೀರರ ಬೋಧನೆಯಿಂದ ಪ್ರಭಾವಿತರಾಗಿರ್ತಕ್ಕಂಥವರು. ಇವರು ಮಾನವ ಭ್ರಾತೃತ್ವವನ್ನು ಬೋಧಿಸಿದವರು ಮತ್ತು ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮತ್ತು ಇತರೆ ಸಾಮಾಜಿಕ ಅನಿಷ್ಟಗಳನ್ನು ವಿರೋಧಿಸಿದವರು. ಜನರಿಗೆ ಸತ್ಯ ನುಡಿಯಬೇಕು ಉಪದೇಶಿಸಿದರು. ಹಿಂದೂ ಮುಸ್ಲಿಮರಲ್ಲಿ ತಪ್ಪು ತಿಳುವಳಿಕೆಗಳು ಘರ್ಷಣೆಗೆ ಕಾರಣವೆಂದು ನಂಬಿದ್ದರು. ಪುರೋಹಿತರು ಮತ್ತು ಮೇಲ್ವರ್ಗದವರು ಬಡವರನ್ನು ಶೋಷಿಸಿದವರು. ಅವರು ಗುರುನಾನಕರು ಇದನ್ನು ವಿರೋಧವನ್ನು ಮಾಡ್ತಾರೆ. ಹಾಗೆ ಸಿಖ್ಖರ ನಂಬಿಕೆಯಂತೆ ಅವರಿಗೆ 30ನೇ ವಯಸ್ಸಿನಲ್ಲಿ ಸುಲ್ತಾನಪುರದ ಬಳಿ ಒಂದು ಸ್ಥಳದಲ್ಲಿ ಏನಾಯಿತು, ಗುರುನಾನಕರಿಗೆ ಜ್ಞಾನೋದಯವಾಗ್ತದೆ. ನಂತರದ 30 ವರ್ಷ ವ್ಯಾಪಕವಾಗಿ ಪ್ರವಾಸವನ್ನು ಮಾಡಿ ಆಧ್ಯಾತ್ಮಿಕ ಅನುಭವವನ್ನು ಪಡೆದುಕೊಳ್ತಾರೆ. ಇವರ ಅನುಯಾಯಿಗಳನ್ನು ಸಿಖ್ಖರು ಎಂದು ಕರೆಯಲಾಗುತ್ತದೆ. ಗುರು ಗ್ರಂಥ ಸಾಹೇಬ ಪವಿತ್ರ ಗ್ರಂಥವಾಗಿ ಗುರುನಾನಕರು ಬರೆದಿರ್ತಕ್ಕಂಥ ಒಂದು ಗ್ರಂಥವಾಗಿದೆ. ಅದು ಗುರುಮುಖಿ ಲಿಪಿಯಲ್ಲಿದೆ ಅಂತ ಹೇಳಲಾಗುತ್ತದೆ. ಈಗ ಚೈತನ್ಯರ ಬಗ್ಗೆ ನೋಡ್ತಾ ಹೋಗೋಣ. ಚೈತನ್ಯರು ಸಾಮಾನ್ಯ ಶಕ 1486ರಿಂದ 1534ರವರೆಗೆ ಇರ್ತಕ್ಕಂಥವರು. ಚೈತನ್ಯರು ಭಾರತದ ಪೂರ್ವ ಭಾಗದಲ್ಲಿ ಭಕ್ತಿ ಚಳುವಳಿಯಲ್ಲಿ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥವರು ಯಾರಪ್ಪ ಅಂತಂದ್ರೆ ಚೈತನ್ಯರು.
ಇವರು ಆಧುನಿಕ ವೈಷ್ಣವ ಪಂಥದ ಸ್ಥಾಪಕರಾಗಿದ್ದರು. ಚೈತನ್ಯರು ಆಧುನಿಕ ವೈಷ್ಣವ ಪಂಥದ ಸ್ಥಾಪಕರಾಗಿರ್ತಕ್ಕಂಥವರು. ಅದನ್ನು ಬಂಗಾಳದಲ್ಲಿ ತಮ್ಮ ಕೀರ್ತನೆಗಳ ಮೂಲಕ ಜನಪ್ರಿಯವನ್ನು ಗೊಳಿಸ್ತಕ್ಕಂಥವ್ರು. ಮೋಕ್ಷಕ್ಕೆ ರಾಗ, ಸಂಗೀತ ಮತ್ತು ನೃತ್ಯ ಉತ್ತಮ ಮಾರ್ಗ ಎಂಬ ಸಂದೇಶವನ್ನು ಹರಡಿರ್ತಕ್ಕಂಥವರು ಚೈತನ್ಯರಾಗಿರ್ತಾರೆ. ಹಾಗೆಯೇ ಅವರು ರಾಧಾ ಮತ್ತು ಕೃಷ್ಣರನ್ನು ಆರಾಧಿಸಿದರು ಮತ್ತು ಅವರ ಜೀವನವನ್ನು ಆಧ್ಯಾತ್ಮಿಕೀಕರಣಗೊಳಿಸಲು ಪ್ರಯತ್ನಿಸಿರ್ತಕ್ಕಂಥವರು ಚೈತನ್ಯರಾಗಿರ್ತಾರೆ. ಮುಂದೆ ಬರ್ತಕ್ಕಂಥವರು ಮೀರಾಬಾಯಿ. ಮೀರಾಬಾಯಿಯವರು ಸಾಮಾನ್ಯ ಶಕ 1498ರಿಂದ 1569ರವರೆಗೆ ಇರ್ತಕ್ಕಂಥವರು. ಮೀರಾಬಾಯಿ ಬಾಲ್ಯದಿಂದಲೇ ಹೆಚ್ಚು ಧಾರ್ಮಿಕ ಶ್ರದ್ಧೆ ಉಳ್ಳವರಾಗಿರ್ತಕ್ಕಂಥವರು. ಅವರು ತಮ್ಮ ತಾತನ ರೀತಿಯಲ್ಲಿ ವೈಷ್ಣವ ಪಂಥದ ಕೃಷ್ಣನ ಆರಾಧಕಳಾಗಿರ್ತಕ್ಕಂಥವಳು. ಗಂಡನ ಮರಣದ ನಂತರ ಅವಳು ಸಂಪೂರ್ಣವಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ಅರ್ಪಿಸಿಕೊಂಡಿರತಕ್ಕಂಥವಳು ಮೀರಾಬಾಯಿ ಆಗಿರ್ತಾಳೆ. ಅವಳು ಕೃಷ್ಣನ ಪರಮ ಭಕ್ತೆಯಾಗಿರ್ತಕ್ಕಂಥವಳು. ತನ್ನ ಗೀತೆಗಳ ಮೂಲಕ ರಾಜಸ್ಥಾನದಲ್ಲಿ ಕೃಷ್ಣ ಪಂಥವನ್ನು ಜನಪ್ರಿಯಗೊಳಿಸಿರ್ತಕ್ಕಂಥವರು ಮೀರಾಬಾಯಿಯವರು. ಮೀರಾ ಅನೇಕ ಗೀತೆಗಳನ್ನು ರಚಿಸಿದಳೆಂದು ಹೇಳಲಾಗಿದೆ. ಅವೆಲ್ಲವೂ ಭಕ್ತಿಗೀತೆಗಳಾಗಿದ್ದು ಮೀರಾ ಭಜನ್ಗಳೆಂದು ಕರೆಯಲ್ಪಟ್ಟಿದೆ. ಅವುಗಳನ್ನು ಬಿಜ್ ಭಾಷೆ ಅಥವಾ ಭಾಗಶಃವಾಗಿರ್ತಕ್ಕಂಥವು. ಭಾಗಶಃ ರಾಜಸ್ಥಾನಿಯಲ್ಲಿ ಬರೆಯಲಾಗಿದ್ದು ಕೆಲವು ಗೀತೆಗಳು ಗುಜರಾತಿ ಭಾಷೆಗಳಲ್ಲಿವೆ. ಇಷ್ಟು ಮೀರಾಬಾಯಿಯವರ ಜೀವನ ಚರಿತ್ರೆಯಾಗಿದೆ. ಹೀಗೆ ಮುಂದೆ ಬರ್ತಕ್ಕಂಥದ್ದು ಸೂಫಿ ಪಂಥ. ಸೂಫಿ ಪಂಥ ಹೇಗೆ ನಡೆದು ಬಂತು ಅಂತ ನೋಡೋಣ. ಸೂಫಿ ಪಂಥವನ್ನು ಯಾರು ಸ್ಥಾಪನೆ ಮಾಡಿದರು ಅಂತ ಸಹಿತ ನೋಡೋಣ. ಸೂಫಿ ಪಂಥ, ಸೂಫಿ ಎಂಬ ಶಬ್ದ ಸಾಪ್ ಎಂಬ ಪದದಿಂದ ಬಂದಿದೆ. ಅದರ ಅರ್ಥ ಉಣ್ಣೆ. ಸೂಫಿ ಸಂತರು ಉಣ್ಣೆ ನಿಲುವಂಗಿಯನ್ನು ಧರಿಸುತ್ತಿದ್ದರಿಂದ ಸೂಫಿ ಎಂಬ ಪದದಿಂದ ಬಂದಿದೆ. ಇದರ ಇನ್ನೊಂದು ಅರ್ಥ ಪರಿಶುದ್ಧತೆ. ಸಾಪಾ ಎಂಬುದು ಮಸೀದಿಯ ಹೊರಗಿನ ವೇದಿಕೆ. ಹಾಗಾಗಿ ಕೆಲವು ವಿದ್ವಾಂಸರು ಈ ಕಾರಣದಿಂದಲೇ ಸೂಫಿ ಪದ ಬಳಕೆಗೆ ಬಂದಿದೆ ಎಂದು ನಂಬುತ್ತಾರೆ. ಮಧ್ಯಕಾಲೀನ ಭಾರತದಲ್ಲಿ ಇಸ್ಲಾಂ ಧರ್ಮದ ಮೇಲೆ ಹಿಂದೂ ಧರ್ಮದ ಪ್ರಭಾವದ ಪರಿಣಾಮವಾಗಿ ಸೂಫಿ ಪಂಥ ಏನಾಗ್ತೈತಿ, ಉದಯವಾಯಿತು. ಇದು ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ಅನೇಕ ಆಚರಣೆಗಳನ್ನು ಸಹಿತ ಒಳಗೊಂಡಿರ್ತಕ್ಕಂಥದ್ದು ಈ ಸೂಫಿ ಪಂಥ. ಹಿಂದೂ ಸಂತರಂತೆ ಸೂಫಿ ಸಂತರು ಕೂಡ ಸಾಮಾಜಿಕ ಸಮಾನತೆ, ಲಿಂಗ ಸಮಾನತೆ, ಧಾರ್ಮಿಕ ಸಾಮರಸ್ಯ, ಭಕ್ತಿ ಮುಂತಾದವುಗಳನ್ನು ಬೋಧಿಸಿದರು. ಕೆಲವು ಆಚರಣೆಗಳು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧವಾಗಿದ್ದವು. ಅಂತಹ ಕೆಲವು ಆಚರಣೆಗಳೆಂದರೆ ದೇವರಿಗೆ ಭಕ್ತಿಯ ರೂಪದಲ್ಲಿ ಸಂಗೀತ ಹಾಗೂ ಗೀತೆಗಳನ್ನು ಹಾಡುವುದಾಗಿರ್ತಕ್ಕಂಥದ್ದು.
ದರ್ಗಾಗಳಲ್ಲಿ ಪೂಜೆ ಮಾಡುವುದು, ಪುರುಷರು ಮತ್ತು ಮಹಿಳೆಯರು ಒಟ್ಟಾಗಿ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸುವುದು ಇತ್ಯಾದಿ ಸೂಫಿ ಸಂತರು. ಅವರ ಸಾಮಾಜಿಕ ಧಾರ್ಮಿಕ ಸುಧಾರಣೆಯಿಂದ ಅದೆಷ್ಟೋ ಜನಪ್ರಿಯರಾದರೆಂದರೆ ಹಿಂದೂ ಮತ್ತು ಮುಸಲ್ಮಾನರಿಬ್ಬರೂ ಅವರ ಶಿಷ್ಯರಾದರು. ಪ್ರಮುಖ ಸೂಫಿ ಪಂಥಗಳನ್ನು ನೋಡ್ತಾ ಹೋಗೋಣ. ಒಂದನೇದು ಚಿಸ್ತಿ ಪಂಥ. ಇದನ್ನು ಖ್ವಾಜಾ ಅಬ್ದುಲ್ ಚಿಸ್ತಿ ಇದನ್ನು ಸಾಮಾನ್ಯ ಶಕ 966ರಲ್ಲಿ ಸ್ಥಾಪಿಸ್ತಾರೆ. ಈ ಪಂಥದ ಪ್ರಮುಖ ಸಂತರೆಂದರೆ ಮೊಯಿನುದ್ದೀನ್ ಚಿಸ್ತಿ, ಫರೀದುದ್ದೀನ್ ಶಕರ್, ಶೇಖ್ ನಿಜಾಮುದ್ದೀನ್ ಔಲಿಯಾ, ಶೇಖ್ ಸಲೀಂ ಚಿಸ್ತಿ ಮುಂತಾದವರು. ಭಾರತದಲ್ಲಿನ ಚಿಸ್ತಿ ಪಂಥದ ಪವಿತ್ರ ದರ್ಗಾಗಳಲ್ಲಿ ಫತೇಪುರ್ ಸಿಕ್ರಿಯ ದರ್ಗಾ ಒಂದಾಗಿದೆ ಅಂತಂದು ಇಲ್ಲಿ ತಿಳಿದು ಬರ್ತದೆ. ಹಾಗೆ ಎರಡನೇದು
ಸುಹರ್ವರ್ದಿ ಪಂಥ. ಸುಹರವರ್ದಿ ಪಂಥವನ್ನು ಬಾಗ್ದಾದಿನ ಶೇಖ್ ಶಹಾಬುದ್ದೀನ್ ಸ್ಥಾಪಿಸಿದರು. ಶೇಖ್ ಬಹಾದುದ್ದೀನ್ ಸುಹರ್ವರ್ದಿ ಈ ಪಂಥದ ಪ್ರಮುಖ ಸಂತರು. ಇತರೆ ಪ್ರಮುಖ ಸೂಫಿ ಪಂಥಗಳೆಂದರೆ ಫಿರೌದುಸಿ, ಖಾದ್ರಿ, ಶತ್ತಾರ್, ಮಹದಾವಿ, ರೌಶನಿಯತ್ ಮತ್ತು ನಕ್ಷಬಂದಿ ಅಂತಂದು ಪ್ರಮುಖವಾಗಿರ್ತಕ್ಕಂಥದ್ದು.
ನಾನು ಇಲ್ಲಿಯವರೆಗೆ ಭಕ್ತಿ ಪಂಥದ ಬಗ್ಗೆ ಹೇಳಿದ್ನೆ. ಭಕ್ತಿ ಪಂಥದಲ್ಲಿ ಬರ್ತಕ್ಕಂಥ ರಮಾನಂದರು, ಕಬೀರ್ದಾಸರು, ಮೀರಾಬಾಯಿ, ಗುರುನಾನಕ, ಹಾಗೆ ಸೂಫಿ ಪಂಥ ಮತ್ತು ಸೂಫಿ ಪಂಥದ ಪ್ರಮುಖ ಪಂಥಗಳನ್ನು ನೋಡಿದ್ವಿ ಇಲ್ಲಿವರೆಗೂ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.